ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ನ ಶುಕ್ರವಾರದ ಎಪಿಸೋಡ್ನಲ್ಲಿ ಏನೇನಾಯಿತು, ಕ್ಯಾಪ್ಟನ್ ಯಾರಾದರೂ, ಉತ್ತಮ ಯಾರಿಗೆ ಸಿಕ್ತು, ಕಳಪೆ ಯಾರಿಗೆ ಸಿಕ್ತು ನೋಡೋಣ. ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಶುಕ್ರವಾರದ ಬಿಗ್ ಬಾಸ್ ಎಪಿಸೋಡ್ನಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ನ ಮುಂದುವರೆದ ಭಾಗ ಶುರುವಾಗುತ್ತೆ. ಇದರಲ್ಲಿ ರಜತ್, ಶಿಶಿರ್ ಹಾಗೂ Gouthami ಯವರ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ತಾ ಇರ್ತಾರೆ. ಈ ಸುತ್ತಿನಲ್ಲಿ ರಜತ್ ಅವರು ಆಟದಿಂದ ಔಟಾಗಿ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗುಳಿತಾರೆ. ಆಗ ಚೈತ್ರ ಅವರು ಕುಣಿದು ಕುಪ್ಪಳಿಸಿ ಸಂಭ್ರಮ ಪಡ್ತಾರೆ. ಇದರಿಂದ ಬೇಸರಗೊಂಡ ರಜತ್ ಅವರು, ಚೈತ್ರ ಅವರು ಕೊರಗಿದ್ರಿಂದಲೇ ನಾನು ಆಟದಿಂದ ಹೊರಗುಳಿದಿದ್ದು ಅಂತ ಹೇಳ್ತಾರೆ. ಆಗ ಚೈತ್ರ ಅವರು, ನಾನೇನು ಕೊರಗಿಲ್ಲ, ನೀವು ಹಾಗಂದ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಜತ್ ಅವರು, ದಿನದಿಂದ ದಿನಕ್ಕೆ ಚೈತ್ರ ಅವರಿಗೆ ಹುಚ್ಚು ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಚೈತ್ರ ಅವರು ಕೂಡ ಮಾತಿಗೆ ಮಾತು ಬೆಳೆಸ್ತಾರೆ. ಆಗ ಮನೆಯ ಕ್ಯಾಪ್ಟನ್ ಧನರಾಜ್ ಅವರು ಬಂದು ಇಬ್ಬರಿಗೂ ಸುಮ್ಮನೆ ಇರೋದಕ್ಕೆ ಹೇಳ್ತಾರೆ. Next day wake up song ಆದ ನಂತರ ರಜತ್, Mokshitha ಹಾಗೂ ಚೈತ್ರ ಅವರು ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ರಜತ್ ಅವರು ಚೈತ್ರ ಅವರಿಗೆ ನೆಕ್ಸ್ಟ್ ಟಾಸ್ಕಲ್ಲಿ ನೀವೇ ಉಸ್ತುವಾರಿಯಾಗಿ ಅಂತ ಹೇಳ್ತಾರೆ. ಅದಕ್ಕೆ ಚೈತ್ರ ಅವರು, ಸಾಕಪ್ಪ ಸಾಕು, ಈಗ ಉಸ್ತುವಾರಿಯಾಗಿರೋದೇ ಸಾಕು ಅಂತ ಹೇಳ್ತಾರೆ. ಅದಕ್ಕೆ ರಜತ್ ಅವರು, ನೀವು ಉಸ್ತುವಾರಿ ಆಗೋದು ತಪ್ಪಲ್ಲ, ಆದರೆ ಉಸ್ತುವಾರಿ ಆಗಿರೋ ಟೈಮಲ್ಲಿ ತುಂಬ ಹೆಚ್ಚಾಗಿ ಮಾತಾಡೋದು ಇರಿಟೇಟಿಂಗ್ ಆಗಿರುತ್ತೆ ಅಂತ ಹೇಳ್ತಾರೆ. ಟಾಸ್ಕ್ ಟೈಮಲ್ಲಿ ಮಾತಾಡೋದಕ್ಕಿಂತ ಟಾಸ್ಕ್ ಮುಗಿದ್ಮೇಲೆ ಮಾತಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ Mokshitha ಅವರು, ನಮ್ಮ ಅಪ್ಪ ಅಮ್ಮ ಅವರಿಗೆ ನಾನು ಬೇರೆಯವರಿಂದ ಕ್ಯಾಪ್ಟನ್ ಆಗಲಿಲ್ಲ ಅಂತ ಖುಷಿ ಪಡ್ತಾರೆ ಅಂತ ಹೇಳ್ತಾರೆ. ನಂತರ ಬಿಗ್ ಬಾಸ್ ಅಂತಿಮ ಸುತ್ತಿನ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆಯಾದ Gouthami ಹಾಗೂ ಶಿಶಿರ್ ಅವರಿಗೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಈ ಟಾಸ್ಕಲ್ಲಿ Gouthami ಅವರು ಉತ್ತಮವಾಗಿ ಆಡಿ ಟಾಸ್ಕ್ನ ವಿನ್ ಆಗಿ ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಮನೆಯಲ್ಲಿ ಎಲ್ಲರೂ Gouthami ಅವರು ಕ್ಯಾಪ್ಟನ್ಸಿ ಟಾಸ್ಕ್ ವಿನ್ ಆಗಿದ್ದಕ್ಕೆ ಖುಷಿಪಟ್ಟು Gouthami ಅವರ ಸೆಲೆಬ್ರೇಷನ್ನಲ್ಲಿ ಭಾಗವಹಿಸ್ತಾರೆ. ಆದರೆ Mokshitha ಅವರು ಮಾತ್ರ ಈ ಸೆಲೆಬ್ರೇಷನ್ನಲ್ಲಿ ಭಾಗವಹಿಸೋದಿಲ್ಲ. ಬದಲಾಗಿ ಶಿಶಿರ್ ಅವ್ರ ಹತ್ರ, ನಾನು ಇಲ್ಲಿ ಬರಲ್ಲ, ನಾನು ಯಾಕೆ ಬಂದಿಲ್ಲ ಅಂತ ಯಾರಾದರೂ ಕೇಳಿದರೆ ಗೆದ್ದ ಮೇಲೆ ಬಕೆಟ್ ಹಿಡಿತಾಳೆ ಅಂತ ಅಂದ್ಕೊಳ್ಳೋದೇನು ಬೇಡ, ಅದಕ್ಕೆ ಬಂದಿಲ್ಲ ಅಂತ ಹೇಳಿ ಅಂತೇಳಿ ವಾಶ್ರೂಮ್ಗೆ ಹೋಗಿ ಕೂತ್ಕೊಳ್ತಾರೆ. ಅಲ್ಲಿ ಕನ್ನಡಿಯಲ್ಲಿ ತಮ್ಮನ್ನು ತಾವೇ ನೋಡಿಕೊಂಡು Gouthami ಕ್ಯಾಪ್ಟನ್ ಆಗಿರೋದು ಬೇಜಾರಿಲ್ಲ, ಆದರೆ ಮಂಜಣ್ಣನ ಇನ್ವಾಲ್ವ್ಮೆಂಟ್ ಇಲ್ಲದೆ ಇದ್ದರೆ ಸಾಕು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮನೆಯ ಎಲ್ಲ ಸದಸ್ಯರು Gouthami ಯವರು ಕ್ಯಾಪ್ಟನ್ಸಿ ವಿನ್ ಆಗಿದ್ದನ್ನು ಸೆಲೆಬ್ರೇಟ್ ಮಾಡ್ತಾರೆ. Gouthami ಯವರು ಆ್ಯಪಲ್ ಕಟ್ ಮಾಡಿ ಎಲ್ಲರಿಗೂ ತಿನ್ನಿಸುವ ಮೂಲಕ ತಮ್ಮ ಖುಷಿಯನ್ನು ಎಲ್ಲರೊಂದಿಗೆ ಹಂಚ್ಕೊಳ್ತಾರೆ. ನಂತರ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಫ್ಲೋರ್ ಕ್ಲೀನಿಂಗ್ ಟಾಸ್ಕ್ ಒಂದನ್ನು ಕೊಡ್ತಾರೆ. ಇದರಲ್ಲಿ ಮಂಜು, ತ್ರಿವಿಕ್ರಮ್, ಭವ್ಯ ಹಾಗೂ Gouthami ಅವರು ಇರುವಂಥ ಹಸಿರು ತಂಡ ವಿನ್ ಆಗುತ್ತೆ. ನಂತರ ಮನೆಯ ಸದಸ್ಯರಿಗೆ ಬಿಗ್ ಬಾಸ್ ಲಕ್ಸುರಿ ಟಾಸ್ಕನ್ನು ಕೊಡ್ತಾರೆ. ಇದರಲ್ಲಿ ಎರಡು ತಂಡಗಳಿರುತ್ತೆ, ಒಂದು ನೀಲಿ ತಂಡ, ಇನ್ನೊಂದು ಕೆಂಪು ತಂಡ. ನೀಲಿ ತಂಡದಲ್ಲಿ ಧನರಾಜ್, ರಜತ್, ಹನುಮಂತು, ಶಿಶಿರ್, Mokshitha ಹಾಗೂ ಚೈತ್ರ ಅವರು ಇರ್ತಾರೆ. ಕೆಂಪು ತಂಡದಲ್ಲಿ ಸುರೇಶ್, ಮಂಜು, ಐಶ್ವರ್ಯ, ತ್ರಿವಿಕ್ರಮ್, ಭವ್ಯ ಹಾಗೂ Gouthami ಅವರು ಇರ್ತಾರೆ. ಈ ಟಾಸ್ಕ್ನಲ್ಲಿ ನೀಲಿ ತಂಡ ಗೆದ್ದು ಲಕ್ಸುರಿ ಸಾಮಗ್ರಿಗಳನ್ನು ಪಡೆಯಲು ಅರ್ಹರಾಗ್ತಾರೆ. ಆದರೆ ಲಕ್ಸುರಿ ಸಾಮಗ್ರಿಗಳ ಪಟ್ಟಿಯನ್ನು ಬರೆಯುವಾಗ ಟೋಟಲ್ನಲ್ಲಿ ಮಿಸ್ಟೇಕ್ ಆಗಿದ್ದರಿಂದ ಮನೆ ಲಕ್ಸುರಿ ಸಾಮಗ್ರಿಗಳನ್ನು ಕಳ್ಕೊಳ್ತಾರೆ. ನೆಕ್ಸ್ಟ್ ಮನೆಯಲ್ಲಿ ಉತ್ತಮ ಹಾಗೂ ಕಳಪೆ ಆಯ್ಕೆ ಶುರುವಾಗುತ್ತೆ. ಇಲ್ಲಿ ರಜತ್ ಅವರು ಉತ್ತಮರಾಗಿ ಆಯ್ಕೆಯಾದರೆ ಚೈತ್ರ ಅವರು ಕಳಪೆಯಾಗಿ ಜೈಲಿಗೆ ಹೋಗ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.